ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತು ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಯಾವ ದೇವಸ್ಥಾನ ಏನು ಅಂತ ಎಲ್ಲನೂ ತೋರಿಸ್ತೀನಿ. ಮನೆ ಬಿಡಬೇಕಾದ್ರೇ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅರ್ಜೆಂಟಲ್ಲಿ ಮರ್ತೇ ಹೋಗ್ಬಿಡ್ತೀನಿ. ಇವಾಗ ದೇವಸ್ಥಾನ ಬಂದಮೇಲೆ ಇಲ್ಲಿ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬಂದು ಬಿದನಗೆರೆ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡ್ರಿ. ಈ ದೇವಸ್ಥಾನಕ್ಕೆ ನಾನು ಇವಾಗ ಬರ್ತಾ ಇರೋದು ಇದು ನಾಲ್ಕನೇ ಸತಿ. ನಾನು, ನಮ್ಮವ್ವ, ನಮ್ಮ ಅಕ್ಕ ಊರಿಂದ ಬಂದಿದ್ದರು. ನಮ್ಮ ಅಕ್ಕ ಇಲ್ಲಿ ಏನೋ ದೇವಸ್ಥಾನದಲ್ಲಿ ಅವರು ಏನೋ ಬೇಡ್ಕೊಂಡಿದ್ರಂತೆ, ಅದು ಆಗಿದೆ. ಅದಕ್ಕೆ ಒಂದು ಸತಿ ಹೋಗಿ ಬರೋಣ, ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿದರು. ಅದಕ್ಕೆ ಇವಾಗ ಈ ಬಿದನಗೆರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬರ್ರಿ, ಇವಾಗ ಬಿದನಗೆರೆ ಆಂಜನೇಯ ದೇವಸ್ಥಾನ ಹೇಗಿದೆ ಹೇಗಿಲ್ಲ ಅಂತ ಎಲ್ಲನೂ ಶೇರ್ ಮಾಡ್ತೀನಿ.
ಈ ದೇವಸ್ಥಾನಕ್ಕೆ ಬಂದಾಗ ಒಂದೊಂದು ಸತಿ ಬಂದಾಗ ಒಂದೊಂದು ಥರ ಚೇಂಜಸ್ಸು ಇತ್ತು ನೋಡಿರಿ. ಫಸ್ಟು ಬಂದಾಗ ಈ ಥರ ಏನೂ ದೇವಸ್ಥಾನ ಇರಲೇ ಇಲ್ಲ, ಎಲ್ಲ ಫುಲ್ಲು ಕುಲ್ಲಾನೇ ಇತ್ತು, ಜಸ್ಟ್ ಗರ್ಭಗುಡಿ ಮಾತ್ರನೇ ಇತ್ತು. ಆವಾಗ ತುಂಬಾ ಜನ ಬರ್ತಾಯಿದ್ರು. ಇಲ್ಲಿದೇನು ಧರ್ಮದರ್ಶಿಗಳು ಧನಂಜಯ ಸ್ವಾಮಿ ಈ ಫೋಟೋದಲ್ಲಿ ಕಾಣಿಸ್ತಾ ಇದ್ದಾರೆ ನೋಡ್ರಿ. ಇವರು ಈ ದೇವಸ್ಥಾನನ ಸ್ಥಾಪನೆ ಮಾಡಿರೋರು. ಇವರು ಒಂದು ಕಟ್ಟೆ ಮೇಲೆ ಕೂತ್ಕೊಂಡು ಬಂದಂಥ ಜನಗಳಿಗೆ ಅವ್ರಿಗೆ ನೀನು ಇಂಥ ಕಾರಣಕ್ಕೆ ಬಂದಿದ್ಯಾ, ಈ ಥರ ಬಟ್ಟೆನೇ ಉಟ್ಕೊಂಡಿದ್ದೀಯಾ, ಇದಕ್ಕೇ ನೀನು ಬಂದಿದ್ದೀಯಾ ಅಂತ ಮುಂಚೆ ಅವರೇ ಹೇಳ್ತಾಯಿದ್ರು. ಆವಾಗ ತುಂಬಾ ಜನ ಬರ್ತಾಯಿದ್ರು. ಬಟ್ ಇವಾಗ ಆ ಥರ ಏನೂ ಅವರು ಹೇಳೋದಿಲ್ಲ, ಜನನೂ ತುಂಬಾ ಕಮ್ಮಿ ಇದ್ದಾರೆ. ಬಟ್ ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ. ಇಲ್ಲಿ ಏನು ಕಾಣಿಸ್ತಾ ಇದೆ ಅಲ್ಲಿ ದೇವಸ್ಥಾನ ನೋಡ್ರಿ. ಫಸ್ಟು ಬಂದ ತಕ್ಷಣವೇ ಈ ಥರ ಕಾಣಿಸುತ್ತೆ. ಇಲ್ಲಿ ಬೆಲ್ಲದ ಆರತಿ ಮತ್ತು ಕಾಳು ಎಲ್ಲನೂ ದೇವರಿಗೆ ಪೂಜೆಗೆ ಇಟ್ಟಿದ್ದಾರೆ. ಇಲ್ಲಿ ಇವರು ನಮಗೆ ತೊಗೊಂಡೋಗು ಅಂತ ಹೇಳ್ತಾಯಿದ್ರು. ನಾವು ತೆಂಗಿನಕಾಯಿ ಎಲ್ಲ ಮುಂದ್ಗಡೆನೇ ತೊಗೊಂಡು ಬಂದ್ವಿ. ಇವಾಗ ಇಲ್ಲಿ ನೋಡ್ರಿ, ಇಲ್ಲಿ ಹೋಮ ಮಾಡ್ತಾರೆ. ಇಲ್ಲಿ ಸ್ಪೆಷಲ್ ಅಂದರೆ ಇಲ್ಲಿ ನಾವು ಏನಾದರೂ ದೇವ್ರಿಗೆ ಹರಕೆನ ಮಾಡಿಕೊಂಡ್ರೆ ಇಲ್ಲಿ ಹೋಮ ಮಾಡಿಸ್ತಾರೆ. ಅದಕ್ಕೆ ಇಲ್ಲೆಲ್ಲ ಹೋಮ ಕುಂಡಗಳು ಮಾಡಿದ್ದಾರೆ. ಇವಾಗ ದೇವಸ್ಥಾನ ಹೇಗಿದೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು ಎಂಟ್ರೆನ್ಸು ಈ ಥರ ಇದೆ ನೋಡ್ರಿ. ಇದು ಆಂಜನೇಯ ಅಂತ ಈ ಒಂದು ಆಂಜನೇಯ ಪಂಚಮುಖಿ ಆಂಜನೇಯ ಕಟ್ಸಿದ ಮೇಲೆ ಆಂಜನೇಯ ಅಂತ ಹೇಳ್ತೀವಿ. ಆದರೆ ಇದರೊಳಗಡೆ ದೇವರು ಇರೋದು ಮೊದಲು ಸತ್ಯ ಶನೇಶ್ವರ ಸ್ವಾಮಿ ದೇವರು ನೋಡ್ರಿ, ಅದನ್ನು ತೋರಿಸ್ತೀನಿ. ಇವಾಗ ಫಸ್ಟು ಒಳಗಡೆ ಹೋಗಿ ದೇವರು ಯಾವ ಥರ ಇದೆ ಏನಿದೆ ಎಲ್ಲನೂ ತೋರಿಸ್ತೀನಿ. ಇದು ದೇವಸ್ಥಾನ ಪೂರ್ತಿ ಆದಮೇಲೆ ಇದೇ ಮೊದಲನೇ ಸತಿ ನಾನು ಹೋಗ್ತಾ ಇರೋದು. ಫಸ್ಟು ಬಂದ ತಕ್ಷಣವೇ ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಧ್ಯಾನ ಮತ್ತು ಭಕ್ತಿಯಿಂದ ಶನಿ ಭಗವಂತನಿಗೆ ಎಳ್ಳು ಬತ್ತಿಯನ್ನು ಅರ್ಪಿಸಿ ನಿಮ್ಮ ಶನಿ ದೋಷವನ್ನು ಪರಿಹಾರ ಮಾಡಿ ಅಂತೇಳಿ. ಇವಾಗ ನಮಸ್ಕಾರ ಮಾಡಿ ಒಳಗಡೆ ಹೋಗೋಣ. ಇಲ್ಲಿ ಎಳ್ಳು ಬತ್ತಿ ಎಲ್ಲನೂ ಇದೆ, ಅದನ್ನು ನಾವು ತಗೊಂಡು ಶನಿ ದೇವರಿಗೆ ಅರ್ಪಿಸಿ ನಮಸ್ಕಾರ ಮಾಡಬಹುದು.
ಇವಾಗ ಇಲ್ಲಿ ಒಂದು ಆಂಜನೇಯನ ಮೂರ್ತಿ ಇಟ್ಟಿದ್ದಾರೆ. ನಮಸ್ಕಾರ ಮಾಡೋಣ ಅಂತ ಹೋದ್ವಿ. ಇಲ್ಲಿರೋ ಪೂಜಾರಿ ನಮ್ಮ ಕೈಯಲ್ಲಿ ಅಕ್ಷತೆ ಕೊಟ್ಟರು. ಅಕ್ಷತೆ ಕೊಟ್ಟು ನಿಮ್ಮ ಹೆಸರು, ನಿಮ್ಮ ರಾಶಿ ನಕ್ಷತ್ರ ಎಲ್ಲ ಹೇಳು ಅಂತಂದರು. ನಾವು ಅದೇ ಥರ ಅಕ್ಷತನ ಹಿಡ್ಕೊಂಡು ಹೆಸರು ರಾಶಿ ನಕ್ಷತ್ರನ ಹೇಳ್ತಾ ಇದ್ವಿ. ಆಮೇಲೆ ಅಲ್ಲಿರೋ ಆಂಜನೇಯನ ಮೇಲೆ ಹಾಕಿ ಅಂದರು. ಸರಿ ಅಂತ ಹಂಗೆ ಹಾಕಿದ್ವಿ. ಅದೆಲ್ಲ ಆದಮೇಲೆ ಐವತ್ತು ರೂಪಾಯಿ ಕೊಡು ಅಂತ ಕೇಳಿದರು. ಯಾಕೆ ಅಂತ ಕೇಳಿದ್ದಕ್ಕೆ ನಿಮಗೆ ಅರ್ಚನೆ ಮಾಡಿದ್ದೀವಿ ಅಂತ ಅಂದರು. ಇನ್ನೇನು ಅಂತ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಇಲ್ಲೇನು ಕಾಣಿಸ್ತಾ ಇದೆ ನೋಡ್ರಿ, ಇದು ಸೂರ್ಯ ದೇವರು. ಸುತ್ತಲೂ ನವಗ್ರಹ ದೇವರುಗಳನ್ನು ದೇವ್ರನ್ನ ಸ್ಥಾಪನೆ ಮಾಡಿದ್ದಾರೆ. ಮತ್ತು ಎಲ್ಲ ಕಡೆಯೂ ಅಷ್ಟೇ ಈ ಥರ ಒಂದೊಂದು ದೇವಸ್ಥಾನನ ಕಟ್ಟಿದ್ದಾರೆ. ಆ ನವಗ್ರಹ ದೇವತೆಗಳಿಗೆ ಅವರ ಪತ್ನಿ ಸಮೇತ ಒಂದೊಂದು ದೇವಸ್ಥಾನನ ಕಟ್ಟಿಸಿದ್ದಾರೆ. ಫಸ್ಟು ನಾವಿಲ್ಲಿ ಸೂರ್ಯದೇವರ ನಮಸ್ಕಾರ ಮಾಡಿ, ಚಂದ್ರದೇವರ ನಮಸ್ಕಾರ ಮಾಡಿ, ಮಂಗಳ ದೇವರ ಹತ್ರ ಬಂದು ಎಲ್ಲ ದೇವರದ್ದು ನಮಸ್ಕಾರನ ಮಾಡ್ಕೊತಾ ಇದ್ದೀವಿ. ಮತ್ತು ಪಕ್ಕದಲ್ಲಿ ಆ ಕಡೆಗೆ ಈ ಕಡೆಗೆ ಗೋಡೆ ಮೇಲೆ ದೇವರು ಅಂದರೆ ಯಾವ ಯಾವ ನವಗ್ರಹ ದೇವರಿದ್ದಾರೆ ಅವರ ಪತ್ನಿ, ಅವರ ಬಣ್ಣ, ವಾಹನ ಮತ್ತು ಅದರ ಫಲ, ಎಲ್ ಮಂತ್ರ ಎಲ್ಲನೂ ಬರೆದಿದ್ದಾರೆ. ಅದೇ ಥರ ನಾವು ಒಂದೊಂದಾಗಿ ನಿಂತ್ಕೊಂಡು ನೋಡಿ ನಮಸ್ಕಾರ ಮಾಡಿ ಅದನ್ನೆಲ್ಲನೂ ಓದಿ ಇವಾಗ ಎಲ್ಲ ದೇವರ ದರ್ಶನನ ಮಾಡ್ತಾಯಿದ್ದೀವಿ ನೋಡಿರಿ. ಇಲ್ಲಿ ಮಾತ್ರನೇ ಈ ಥರ ಒಂದು ದೇವಸ್ಥಾನ ಕಟ್ಟಿಸಿರೋದು ಅಂತ ನನಗನ್ಸುತ್ತೆ. ಬಟ್ ಈ ಥರ ಎಲ್ಲ ನೋಡಿ ತುಂಬಾ ಖುಷಿ ಆಯಿತು. ದೇವಸ್ಥಾನ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಟ್ಟಿಸಿದ್ದಾರೆ. ಒಂದು ಸತಿ ಹೋಗಿ ನೋಡಿರಿ, ತುಂಬಾ ಚೆನ್ನಾಗಿದೆ. ಫಸ್ಟು ನಮಗೆ ಕಾಣಿಸೋದು ಸೂರ್ಯದೇವರು. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ ಅಂಥೇಳಿ ಸುತ್ತ ದೇವಸ್ಥಾನದ ಸುತ್ತಲೂ ಎಲ್ಲ ದೇವರುಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅದು ಅವರವರ ಪತ್ನಿಯರ ಸಮೇತ. ನಮಗೆ ಗೊತ್ತಿರಲಿಲ್ಲ ಅವರವರ ಪತ್ನಿ ಯಾರು ಏನು ಅಂತ. ಇವಾಗ ನಾನು ಇಲ್ಲಿ ನೋಡಿದ ಮೇಲೆ ಅವರ ಬಣ್ಣ, ವಾಹನ ಮತ್ತು ಅದರ ಪರಿ ಫಲ ಪರಿಹಾರ ಎಲ್ಲನೂ ನೋಡಿ ತಿಳ್ಕೊಂಡಂಗಾಯಿತು. ಆಮೇಲೆ ಇಲ್ಲಿ ಒಂದು ಬೋರ್ಡ್ ಹಾಕಿದ್ರು. ಈ ಒಂದು ಬರೆದಿರೋದು ತುಂಬಾ ಇಷ್ಟ ಆಯಿತು ನನಗೆ. ಇನ್ನೊಬ್ಬರ ಬದುಕನ್ನು ಇಣುಕಿ ನೋಡುವುದನ್ನು ಬಿಟ್ಟಾಗಲೇ ನಿನ್ನ ಬದುಕು ಸುಂದರವಾಗಿ ಕಾಣಲು ಸಾಧ್ಯ ಅಂಥೇಳಿ ಬರೆದಿದ್ರು. ತುಂಬ ಇಷ್ಟ ಆಯಿತು. ಇವಾಗ ಶನಿದೇವರ ದರ್ಶನಕ್ಕೆ ಹೋಗೋಣ. ಇದು ಶನಿದೇವರು. ಇನ್ನು ಗರ್ಭಗುಡಿ ಒಳಗಡೆ ಹೋಗೋಣ. ಮುಂಚೆ ಎಲ್ಲ ಬಂದಾಗ ಗರ್ಭಗುಡಿ ಒಳಗಡೆ ಯಾರನ್ನೂ ಬಿಡ್ತಾ ಇರಲಿಲ್ಲ, ಅದಕ್ಕೆ ಟಿಕೆಟ್ ತೊಗೊಂಡೇ ಹೋಗಬೇಕಾಗಿತ್ತು. ಆದರೆ ಇವಾಗ ಎಲ್ಲರೂ ಹೋಗ್ಬೋದು. ಇವಾಗ ನಾವು ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ದೇವರ ದರ್ಶನನೂ ಮಾಡ್ತೀವಿ. ಇಲ್ಲಿ ಎಳ್ಳು ಎಣ್ಣೆಯಿಂದ ಇಲ್ಲಿ ನಾವೇ ನಮ್ಮ ಕೈಯಾರ ಅಭಿಷೇಕನ ಮಾಡ್ಬೋದು. ಇಲ್ಲಿ ಒಂದು ಮೂರ್ತಿನ ಇಟ್ಟಿದ್ದಾರೆ, ಅದಕ್ಕೆ ಎಳ್ಳೆಣ್ಣೆ ತಗೊಂಡು ನಾವೇ ಕೈಯಾರ ಎಳ್ಳು ಎಣ್ಣೆ ಅಭಿಷೇಕನ ಮಾಡ್ಬೋದು. ಇವಾಗ ನಮಸ್ಕಾರ ಮಾಡಿಕೊಂಡು ಇಲ್ಲಿ ಆಂಜನೇಯ ಇದ್ದಾನೆ, ಪಂಚಮುಖಿ ಆಂಜನೇಯ. ಇಲ್ಲಿನ ನಮಸ್ಕಾರ ಮಾಡಿಕೊಂಡು ನಮ್ಮ ಕೈಲಿ ಆದಷ್ಟು ಅನ್ನದಾಸೋಹಕ್ಕೆ ಒಂದು ದುಡ್ಡನ್ನು ಕೊಡಬಹುದು. ಅದೇ ಥರ ನಾವು ನಮ್ಮ ಕೈಲಾದಷ್ಟು ದುಡ್ಡನ್ನು ಕೊಟ್ಟು ಇಲ್ಲಿ ನಮಸ್ಕಾರ ಮಾಡಿಕೊಂಡು ಹೋಗ್ತಾ ಇದ್ದೀವಿ ನೋಡ್ರಿ. ಈ ಥರ ಇದೆ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಇಲ್ಲಿ ದೇವ್ರದ್ದು ಪ್ರಸಾದನೂ ಕೊಡ್ತಾರೆ, ತಗೊಂಡು ಹೋಗ್ತಾ ಇದ್ದೀವಿ. ದೇವ್ರ ಪ್ರಸಾದಕ್ಕೆ ಇಲ್ಲಿ ಸಿಹಿ ಪೊಂಗಲ್ನ ಮಾಡಿದರು. ಇವಾಗ ತಗೊಂಡು ಮುಂದಿನ ಗ್ರಹಕ್ಕೆ ದಾರಿ ಅಂತ ಬರೆದಿದ್ದಾರೆ. ಇವಾಗ ರಾಹು ಕೇತು ಎಲ್ಲ ದೇವರುಗಳನ್ನು ಹೋಗೋಣ. ಇಲ್ಲಿ ಗುರುಗಳು ಧರ್ಮದರ್ಶಿಗಳಿಗೆ ಒಂದು ರೂಮ್ ಇದೆ, ಅವ್ರನ್ನ ಭೇಟಿ ಆಗಬೇಕಂದ್ರೆ ನಾವು ಮೊದಲೇ ಟೋಕನ್ನ ತಗೊಂಡು ಅವ್ರನ್ನ ಭೇಟಿ ಮಾಡ್ಬೋದು. ಇಲ್ಲಿ ಶನಿ ದೇವರಿದ್ದಾರೆ ನೋಡ್ರಿ. ಸುತ್ತಲೂ ಒಂಬತ್ತು ನವಗ್ರಹ ಏನಿದೆ ಆ ಕಡೆಗೆ ಈ ಕಡೆಗೆ ಮಧ್ಯದಲ್ಲಿ ಶನಿ ದೇವರು. ಎಲ್ಲ ದೇವ್ರದ್ದು ನಮಸ್ಕಾರ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ತೊಟ್ಟಿಲು ಇಟ್ಟಿದ್ದಾರೆ. ಈ ಒಂದು ತೊಟ್ಟಿಲಲ್ಲಿ ಕೃಷ್ಣನ ಮಲಗಿಸಿದ್ದಾರೆ. ಮುಂಚೆ ಬಂದಾಗೆಲ್ಲ ಈ ಥರ ಏನೂ ಇರಲಿಲ್ಲ. ನಾವು ಬಂದಾಗ ಇದೇ ಫಸ್ಟ್ ಟೈಮ್ ನೋಡ್ರಿ, ಈ ಥರ ಎಲ್ಲ ಇದೆ ಇಲ್ಲಿ. ನಾವು ಈ ಒಂದು ಕೃಷ್ಣನ ನಮಸ್ಕಾರ ಮಾಡಿಕೊಂಡು ಈ ಕೃಷ್ಣನ ತೊಟ್ಟಿಲನ್ನ ತೂಗಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಂಡ್ವಿ.
ಅಲ್ಲಿಂದ ಮತ್ತೆ ಬಂದು ಇಲ್ಲಿ ರಾಹು ಕೇತು ಎಲ್ಲನೂ ಇದೆ. ಆ ದೇವ್ರದ್ದು ನಮಸ್ಕಾರ ಮಾಡೋಣ ಅಂತೇಳಿ ಇಲ್ಲಿ ರಾಹು ಕೇತುದು ನಮಸ್ಕಾರನ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀವಿ. ಈ ಒಂದು ದೇವಸ್ಥಾನದಲ್ಲಿ ಆಂಜನೇಯ ದಂಪತಿ ಸಮೇತ ನೆಲೆಸಿದ್ದಾರೆ ನೋಡ್ರಿ. ಆ ಒಂದು ಆಂಜನೇಯ ಸ್ವಾಮಿ ದಂಪತಿ ಸಮೇತ ಒಂದು ಮಂದಿರ ಇದೆ. ಇವಾಗ ಇಲ್ಲಿನೂ ನಮಸ್ಕಾರನ ಮಾಡ್ಕೊತಾ ಇದ್ದೀವಿ. ಈ ಒಂದು ದೇವಸ್ಥಾನದಲ್ಲಿ ಮಾತ್ರನೇ ಅಂತ ಅನಿಸುತ್ತೆ ಒಂದು ಆಂಜನೇಯ ಸ್ವಾಮಿ ದಂಪತಿ ಸಮೇತ ಇರೋದು. ಸೂರ್ಯದೇವರ ಪುತ್ರಿ ಆಂಜನೇಯ ಸ್ವಾಮಿಯ ಪತ್ನಿ ನೋಡಿ. ಇವಾಗ ಇಲ್ಲಿ ಎಲ್ಲ ನಮಸ್ಕಾರ ಮಾಡಿಕೊಂಡು ಪಂಚಮುಖಿ ಆಂಜನೇಯ ಏನು ದೇವರಿದೆ ಆ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಈ ಒಂದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವರ ದರ್ಶನನ ಮಾಡ್ತಾ ಇದ್ದೀವಿ. ನಿಮಗೂ ಹಾಗೆ ದೇವರ ದರ್ಶನನ ಮಾಡಿಸ್ತೀನಿ. ಬರ್ರಿ ಎಲ್ಲರೂ ದೇವರ ದರ್ಶನನ ಮಾಡೋಣ.
ಇಲ್ಲಿ ಆಂಜನೇಯ ಪಂಚಮುಖಿ ಆಂಜನೇಯ ಅದಾನ ಇಲ್ಲಿ. ಪಂಚಮುಖಿ ಆಂಜನೇಯ ಸ್ವಾಮಿ ಇದು. ಇವಾಗ ಇಲ್ಲಿ ದೇವರ ದರ್ಶನ ಮಾಡೋಣ. ಜಯ ರಾಮ್ ರಾಮ್ ಜಯ ರಾಮ್ ಜಯ. ಇಲ್ಲಿಂದ ದೊಡ್ಡ ನೂರ ಅರವತ್ತೊಂದು ಅಡಿ ಏನು ದೇವಸ್ಥಾನ ಐತಿ, ನೂರ ಅರವತ್ತೊಂದು ಅಡಿ ಪಂಚಮುಖಿ ಆಂಜನೇಯ ಮೇಲೆ ಹೋಗ್ಬೇಕಂದ್ರೆ ಹತ್ತು ರೂಪಾಯಿ ಟಿಕೆಟ್ ಕೊಟ್ಟು ಇಲ್ಲಿಂದ ಹೀಗೆ ಮೇಲೆ ಹೋಗಿ ಈ ಆಂಜನೇಯ ಸ್ವಾಮಿನ ನೋಡ್ಕೊಂಡು ಬರ್ಬೋದು.
ಕರ್ನಾಟಕ ರತ್ನ ಮೈಸೂರು ದಸರಾ ಗೋಲ್ಡನ್ ಆನೆ ಅರ್ಜುನನ ನೆನಪಿಗೆ ಈ ಒಂದು ಆನೆಯನ್ನು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ಥಾಪಿಸಲಾಗಿದೆ. ನೋಡ್ರಿ, ಅರ್ಜುನ ಆನೆಯ ನೆನಪಿಗಾಗಿ ಈ ಒಂದು ಆನೆಯನ್ನು ಇಲ್ಲಿ ಇಟ್ಟಿದ್ದಾರೆ. ಇಲ್ಲೆಲ್ಲರೂ ಫೋಟೋ ತೆಕ್ಕೊಂಡು ಹೋಗ್ತಾರ. ಇಲ್ಲಿ ನಮ್ಮಕ್ಕ ನಮ್ಮ ಅವ್ವನೂ ನಿಂತು ಫೋಟೋ ತಗೊಳ್ತಾ ಇದ್ದಾರೆ. ವಸತಿ ಗೃಹ ಮತ್ತು ಶೌಚಾಲಯ, ಮಕ್ಕಳಿಗೆ ಆಟ ಸಾಮಾನು. ದೇವ್ರ ದರ್ಶನ ಆಯಿತು, ಇವಾಗ ಹೋಗ್ತಾ ಇದ್ದೀವಿ. ಇದು ಆಂಜನೇಯನ ತೋರಿಸಿಲ್ಲ, ಅಲ್ಲಿ ಮುಂದೆ ಹೋಗಿ ಆಂಜನೇಯನ ತೋರಿಸ್ತೀವಿ. ಇಲ್ಲಿ ಬಸ್ಸೇನು ಬರಲ್ಲ, ಆಟೋಕ್ಕೆ ಹೋಗಬೇಕು. ಆಟೋಕ್ಕೆ ನೂರು ರೂಪಾಯಿ ತೊಗೊಂಡಿದ್ದಾರೆ ನಮ್ಗೆ. ಎಲ್ಲಿಂದ ಅಂದ್ರೆ ಕುಣಗಲ್ಲಿಂದ ನೂರು ರೂಪಾಯಿ ತೊಗೊಂಡಿದ್ದಾರೆ. ಮೂರು ಜನ ಇದ್ದೀವಿ, ಒಬ್ರಿಗಂದ್ರೆ ಮೂವತ್ತು ರೂಪಾಯಿ ತೊಗೊಳ್ತಾರಂತ. ನಾವು ಮೂರೇ ಜನ ಬಂದ್ವಿ, ಅದಕ್ಕೆ ನೂರು ರೂಪಾಯಿ ಕೊಡು ಅಂದರು. ನೂರು ರೂಪಾಯಿ ಕೊಟ್ಟು ಕುಣಗಲ್ಲಿಂದ ಒಳಗಡೆ ಬಂದೀವಿ ನೋಡ್ರಿ. ಇವಾಗ ದೇವ್ರ ದರ್ಶನ ಆಯಿತು. ಇವಾಗ ಮತ್ತೆ ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಬಸ್ ಸಿಕ್ಕರೆ ಹೋಗ್ತೀವಿ. ಫಸ್ಟ್ ಇವಾಗ ಕುಣಗಲ್ಗೆ ಹೋಗಿ ಅಲ್ಲಿ ಬಸ್ ನೋಡ್ತೀವಿ. ಗೌಡಗೇರಿ ಚಾಮುಂಡೇಶ್ವರಿಗೆ ಹೋಗೋಣ ಅಂತ ಅಂದ್ಕೊಂಡಿವಿ. ಇಲ್ಲಿಂದ ನಲ್ವತ್ತೈದು ಕಿಲೋಮೀಟ್ರ್ ಆಗುತ್ತಂತ, ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಅಲ್ಲಿ ಹೋದ್ಮೇಲೆ ಏನೇನಾಗುತ್ತಾ, ಬಸ್ ಸಿಗುತ್ತೋ ಇಲ್ವೋ ಅಂತ ನೋಡಮ್ಮ. ಬಸ್ ಸಿಕ್ಕರೆ ಹೋಗಿ ಯಾರನ್ನಾದ್ರೂ ಕೇಳಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಇಲ್ಲಿ ಆಂಜನೇಯನ ತೋರಿಸ್ತೀನಿ ನೋಡ್ರಿ. ನೂರ ಅರವತ್ತೊಂದು ಅಡಿ ಆಂಜನೇಯ, ವಿಶ್ವದಲ್ಲಿ ಅತಿ ಎತ್ತರವಾದಂಥ ಆಂಜನೇಯ ಇದು. ಇಲ್ಲಿ ನೋಡ್ರಿ, ವಿಶ್ವದಲ್ಲಿ ಅತಿ ಎತ್ತರವಾದಂಥ ಪಂಚಮುಖಿ ಆಂಜನೇಯ. ಇವಾಗ ಆಟೋ ಆಟೋ ಹತ್ಕೊಂಡು ಹೋಗೋಣ. ಲಾಸ್ಟ್ ಫೈನಲಿ ಒಂದ್ಸತಿ ದೇವ್ರ ನಮಸ್ಕಾರ ಮಾಡಿ ಹೋಗ್ತಾ ಇದ್ದೀವಿ. ಒಂದು ಗಂಟೆಗೆ ಅನ್ನದಾಸೋಹ ಐತೆ ಅಂತ ಟೈಮು ಹನ್ನೊಂದುವರೆ ಆಗೈತಿ. ನಮಗೆ ಟೈಮ್ ಆಗುತ್ತಾ, ಅಲ್ಲಿ ಗೌಡಗೆರೆ ಚಾಮುಂಡೇಶ್ವರಿಗೂ ಹೋಗ್ಬೇಕಲ್ಲ, ಟೈಮ್ ಆಗುತ್ತಾ. ಅಲ್ಲೇನಾದರೂ ಪ್ರಸಾದ ಇದ್ರೆ ಅಲ್ಲಿ ತೊಗೊಂಡ್ರೆ ಆಯ್ತು ಅಂಥೇಳಿ ಇವಾಗ ಲಾಸ್ಟ್ ಫೈನಲಿ ಈ ದೇವಸ್ಥಾನದ ದರ್ಶನ ಮಾಡಿಕೊಂಡು ಹೊಂಟೀವಿ. ಇಲ್ಲಿ ಕೆಳಗೆ ಆಂಜನೇಯ ಅದನ ದೇವಸ್ಥಾನ ಐತಿ, ಮೇಲೆ ಈ ಥರ ದೊಡ್ಡದು ಆಂಜನೇಯ ಅದನ್ನ ನೋಡ್ರಿ. ಬರ್ರಿ ಇವಾಗ ಹೋಗಮ್. ಇಲ್ಲಿ ನಮ್ಮ ಅವ್ವ ನಿಂತಾಳ, ಅಲ್ಲಿ ನಮ್ಮ ಅಕ್ಕ ಅದಾಳ. ಇವಾಗ ಆಟೋದಾಗ ಹೋಗ್ತೀವಿ. ಕುಣಿಗಲ್ಗೆ ಹೋಗಿ ಮತ್ತೆ ಅಲ್ಲಿಂದ ಬೇರೆ ಬಸ್ ಹತ್ಕೊಂಡು ಹೋಗ್ತೀವಿ ನೋಡ್ರಿ.